ತಾವು ಇವತ್ತೇನು ಇದನ್ನು ಕೊಟ್ಟಿದ್ದೀರಿ, ಈ ರಿಪೋರ್ಟ್ನ ಕೂಡ ನಾನು ಓದಿದ್ದೀನಿ ಇವತ್ತು. ಇದು ಏನು ಕೊಟ್ಟಿದ್ದೀರಿ, ಇದರಲ್ಲಿ ಆಗಲೇ ವಿರೋಧ ಪಕ್ಷ ನಾಯಕರು ಹೇಳ್ದಂಗೆ ಸಾಧನ ಸಮಾವೇಶ ಅದನ್ನು ಕೂಡ ಎಲ್ಲೋ ಒಂದ್ ಕಡೆ ಪಕ್ಷದ ನಾಯಕರುಗಳು ಪಕ್ಷದ ವತಿಯಿಂದ ಇದನ್ನ ಮಾಡುವಂಥದ್ದನ್ನ ನೋಡಿದ್ದೀನಿ. 10 ಕೋಟಿ ರೂಪಾಯಿ ಸಾಧನ ಸಮಾವೇಶಕ್ಕೋಸ್ಕರನೇ ಖರ್ಚಾಗಿರತಕ್ಕಂಥದ್ದನ್ನ ಕೂಡ ಗಮನಿಸ್ತಾ ಇದ್ದೀನಿ. ಎರಡನೇದಾಗಿ ತಾವು ಈ SDRF, State Disaster Relief Fund ಅಂತ ಏನಿದೆ, ಅದು ರಾಜ್ಯ ವಿಪತ್ತು ಪರಿಹಾರ ನಿಧಿ ಅಂತ ನಾವು ಕರಿತೀವಿ. ಅದರಲ್ಲಿ ತಾವು ABC ಕಟ್ಟಡಗಳಿಗೋಸ್ಕರ ವಿಂಗಡಣೆ ಅಂತ ಹೇಳಿ ನಾವು ಕೊಡ್ತೀವಿ. ಅದರಲ್ಲಿ 5 ಲಕ್ಷ ರೂಪಾಯಿ ಒಂದು ಮನೆಗಳಿಗೆ 5 ಲಕ್ಷ ರೂಪಾಯಿ ಅಂತ ಹೇಳಿ ತೋರಿಸಿದ್ದೀರಿ ಆ ರಿಲೀಫ್ ಫಂಡು. ಆದರೆ ಇತ್ತೀಚಿನ ದಿನಗಳಲ್ಲಿ ತಾವು ಕೇರಳಗೆ ವಯನಾಡು 100 ಮನೆ ನಿರ್ಮಾಣ ಮಾಡಲಿಕ್ಕೆ 10 ಕೋಟಿ ರೂಪಾಯಿನ ಕೊಟ್ಟಿದ್ದೀರಿ. ಅಂದರೆ ನೆರೆ ರಾಜ್ಯ, ನಮ್ಮ ನೆರೆ ರಾಜ್ಯ ಅವರು ಕೂಡ ಹೌದು ಬೇಕು, ಆಕ್ಸಿಡೆಂಟ್ ಆಗಿದೆ, ಅವ್ರಿಗೆ 10 ಕೋಟಿ ರೂಪಾಯಿ ಕೊಡ್ತೀರಿ. ನಮ್ಮ ರಾಜ್ಯ, ನಮ್ಮ ತವರು ಮನೆ, ಅದಕ್ಕೆ 5 ಲಕ್ಷ, ಅಲ್ಲಿಗೆ 10 ಲಕ್ಷ. ನಮ್ಮ ರಾಜ್ಯದವರಿಗೆ ಒಳ್ಳೆ ಮಾಮೂಲಿ ಬಟ್ಟೆ ಕೊಟ್ಬಿಟ್ಟು ಅಲ್ಲಿಗೆ ರೇಷ್ಮೆ ಬಟ್ಟೆ ಕೊಟ್ಟಂಗಾಯ್ತು. ಯಾಕೆ ಸ್ವಾಮಿ ಈ ತಾರತಮ್ಯ? ಅಲ್ಲ, ಇಲ್ಲಿಗೆ ಅವಕಾಶ ಮಾಡಿ, ನಾನು ಕೊಡಬಾರ್ದು ಅಂತ ಹೇಳಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ. ಇಲ್ಲಿಗೂ ಕೂಡ ನಮ್ಮ ರಾಜ್ಯದಲ್ಲಿ ಕೂಡ ಅದೇ 10 ಲಕ್ಷನ ಕೊಡ್ಬೋದಾಯ್ತಲ್ವಾ, ಅದನ್ನು ಕೊಡಿ. ನಿಮ್ಮೆಲ್ಲ ಬಹಳ ಭರವಸೆ ಇಟ್ಟಿದ್ದಾರೆ ಬಡವರೆಲ್ಲರೂ ಕೂಡ. ನೀವು ಒಳ್ಳೆ ಕೆಲಸ ಮಾಡ್ತೀರ ಅನ್ನೋದು ನಮಗೂ ಗೊತ್ತಿದೆ.
ಸರಿ ಬಿಡಪ್ಪ
ಇದ್ರ ಕಡೆ ಕೂಡ ಗಮನ ಹರಿಸಿ.
ಶರವಣ್,
ಇದನ್ನ ನಾನು ನೋಡಿದೆ, ಅದಕ್ಕೋಸ್ಕರ ನಿಮ್ಮನ್ನ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ.
ಶರವಣ್ ಸಾಕ್.